ಭುವಿ ಭಾವುಕಾಃ ದಾರಿದ್ರ್ಯ ದುಃಖ ಜ್ವರದಾಹಿತಾನಾಂ ಮಾಯಾ ಪಿಶಾಚಿ ಪರಿಮರ್ದಿತಾನಾಂ ಸಂಸಾರ ಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಲನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಹು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯ ವರೆಗಿನ ಪಾಠದಲ್ಲಿ ಗೃಹಸ್ಥನ ಧರ್ಮಾಚರಣೆಗಳೇನು ಅನ್ನೋದನ್ನ ಗಮನಿಸಿದ್ದೇವೆ. ಅದರದ್ದೇ ಮುಂದುವರಿದಂತಹ ಭಾಗಗಳನ್ನ ನೋಡ್ತಾ ಹೋಗೋಣ. ಯರ್ಹ್ಯಾತ್ಮನೋಧಿಕಾರೋಸ್ತಿ ಸರ್ವಾಸ್ಯುರ್ಯಜ್ಞ ಸಂಪದಃ ವೈತಾನಿಕೇನ ವಿಧಿನಾ ಅಗ್ನಿಹೋತ್ರಾದಿನ ಯಜೇತ್. 7ನೇ ಸ್ಕಂದದ 15ನೇ ಅಧ್ಯಾಯದ ಒಂದಿಷ್ಟು ಶ್ಲೋಕಗಳ ಭಾವಾರ್ಥ ಮುಗಿದಿದೆ. ಈಗ 8ನೇ ಶ್ಲೋಕದಿಂದ ಆಗಬೇಕು. ಈಗ ಹೇಳಿದಂತೆ ಯಾರೇ ನಮಗೆ ಆತ್ಮೀಯರು, ರಕ್ತ ಸಂಬಂಧಿಗಳು, ಸ್ನೇಹಿತರು ಯಾರೇ ನಮ್ಮಿಂದ ಏನನ್ನಾದ್ರೂ ಅಪೇಕ್ಷೆ ಪಟ್ಟರು ಅಂತಂದ್ರೆ ಅದು ಅಧರ್ಮಕ್ಕೆ ಸಾಧನವಾಗುವುದಿಲ್ಲ ಅಂತಾದರೆ, ನಮ್ಮಲ್ಲಿ ಆ ಸಾಮರ್ಥ್ಯ ಇದೆ ಅಂತಾದರೆ.
ಗುರುಗಳೇ, ಇದು ಎಷ್ಟನೇ ಶ್ಲೋಕದಿಂದ ಶುರು ಮಾಡ್ತಾ ಇದ್ದಾರೆ ಗುರುಗಳೇ?
8ನೇ ಶ್ಲೋಕದಿಂದ.
ಇದು 8.
8ನೇ ಶ್ಲೋಕದಿಂದ, 7ನೇ ಸ್ಕಂದದ 15ನೇ ಅಧ್ಯಾಯದ 8ನೇ ಶ್ಲೋಕ.
ಸರಿ ಗುರುಗಳೇ, ನಮಸ್ತೆ.
ಅವರು ಕೇಳುವಂತಹ ಏನೇನು ವಿಷಯಗಳಿದೆಯೋ ಅದನ್ನ ಪೂರೈಸಬೇಕಾದಂತಹದ್ದು ಗೃಹಸ್ಥನ ಕರ್ತವ್ಯ. ಭೋಗ ವಸ್ತುಗಳು ಮನೆಗೆ ಬೇಕಾಗಿವೆ ಅಂತಾದಲ್ಲಿ, ಅಡಿಗೆಗೆ ಬೇಕಾದ ಪದಾರ್ಥಗಳಿದೆ ಅಂತಾದಾಗ ಅದನ್ನು ತರದೆ ಸಂಪಾದಿಸದೇನೆ ಗೃಹಸ್ಥನಾದವನು ಇರಬಾರ್ದು, ಅದನ್ನು ಮಾಡಬೇಕು. ಭಗವಂತನ ಪ್ರೀತಿಗೋಸ್ಕರವಾಗಿ ಎಲ್ಲ ಕರ್ಮಗಳನ್ನು ಮಾಡ್ತಾ ಇರಬೇಕು. ಅಷ್ಟೇ ಅಲ್ಲ, ಗೃಹಸ್ಥನಾದವನು ಒಳ್ಳೆ ಸುಖಗಳನ್ನ ಅನುಭವಿಸ್ಬೇಕು. ಉದಾಹರಣೆಗೆ ಒಳ್ಳೆ ಬೆಳಕನ್ನ ಸೂರ್ಯ ಕೊಡ್ತಾನೆ. ಬೆಳಕನ್ನ ಸೂರ್ಯ ಕೊಟ್ಟಾಗ ನಾನು ಕತ್ತಲೆ ರೂಮಿನಲ್ಲಿ ಹೋಗಿ ಕೂಡಬಾರ್ದು. ಸೂರ್ಯನನ್ನ ನೋಡಿ ಅವನ ಬೆಳಕಿನಿಂದ ನನ್ನ ಜೀವನದಲ್ಲಿ ಏನೇನು ಸಾಧನೆಗಳನ್ನು ಮಾಡಿಕೊಳ್ಳಬಹುದೋ ಅದನ್ನ ಎಲ್ಲವನ್ನ ಮಾಡಿಕೊಳ್ಬೇಕು. ಭೂಮಿಯಲ್ಲೆಲ್ಲ ಒಳ್ಳೆ ಆಹಾರ ಪದಾರ್ಥಗಳು, ಸಾತ್ವಿಕವಾದ ಆಹಾರ ಪದಾರ್ಥಗಳೆಲ್ಲ ಹುಟ್ಟತ್ತೆ. ಅದನ್ನು ಚೆನ್ನಾಗಿ ಭೋಗ ಮಾಡಬೇಕು.
ದೇವರು ನಮಗೆ ಗಾಳಿಯನ್ನು ಕೊಟ್ಟಿದ್ದಾನೆ, ಆ ಗಾಳಿಯನ್ನು ಉಪಯೋಗಿಸಿಕೊಳ್ಬೇಕು, ಎಲ್ಲವನ್ನೂ ಅನುಭವಿಸಬೇಕು, ನೀರನ್ನ, ಅವಕಾಶವನ್ನ, ಎಲ್ಲವನ್ನ ಅನುಭವಿಸಬೇಕು. ಆದ್ರೆ ಎಲ್ಲವೂ ನಮ್ದೇ ಅನ್ನೋ ಭಾವನೆಯಿಂದ ಅನುಭವಿಸಬಾರ್ದು. ಎಲ್ಲರದ್ದು ನನ್ನದು ಹೊರತಾಗಿ ನನ್ನದೇ ಅಲ್ಲ. ಇದಕ್ಕೊಂದೊಳ್ಳೆ ದೃಷ್ಟಾಂತ ಕೊಡೋದು ಅಂತಾದ್ರೆ, ಸ್ಟ್ರೀಟ್ ಲೈಟ್ಗಳೆಲ್ಲ ಇರುತ್ತೆ. ಸ್ಟ್ರೀಟ್ ಲೈಟ್ಗಳು, ರೋಡು, ಸಾರ್ವಜನಿಕವಾದಂತಹ ಬಸ್ಸು, ಟ್ರೈನು, ಏರೋಪ್ಲೇನು, ಇವು ಎಲ್ಲವೂ ಬಸ್ಸು ಟ್ರೈನು ಅಂತ ಇಟ್ಕೊಳ್ಳೋಣ, ಯಾಕೆ ಸರ್ಕಾರದ್ದಿರತ್ತೆ ಆ ಕಾರಣದಿಂದ. ಅದೆಲ್ಲ ಬಸ್ಸು, ರೈಲು, ರಸ್ತೆಗಳು, ಬೀದಿ ದೀಪಗಳು, ಇವೆಲ್ಲ ಯಾರ್ದಿದು? ಸರ್ಕಾರದ್ದು. ಸರ್ಕಾರದ್ದು ಅಂದ್ರೆ ನಮ್ದು ಅಂತ, ವಸ್ತುತಸ್ತು ನಮ್ದೇ. ಆ ಬೀದಿ ದೀಪವನ್ನು ಉಪಯೋಗಿಸಿಕೊಳ್ತೇವೆ, ಬಸ್ಸುಗಳನ್ನ ನಮ್ಮ ಉಪಯೋಗಕ್ಕೋಸ್ಕರವಾಗಿ, ನಮ್ಮ ಪ್ರಯಾಣಕ್ಕೋಸ್ಕರವಾಗಿ ಬಳಸಿಕೊಳ್ತೇವೆ. ಹಾಗೆ ಟ್ರೈನನ್ನ, ಸಾರಿಗೆಗಳನ್ನ, ಮತ್ತೆ ಬೇರೆ ಬೇರೆ ಎಷ್ಟೆಷ್ಟೋ ಸರ್ಕಾರದ ವಸ್ತುಗಳು ಅಂತ ಏನಿದೆಯೋ ಎಲ್ಲವನ್ನು ನಾವು ಉಪಯೋಗಿಸಿಕೊಳ್ತೇವೆ, ಯಾಕೆಂದ್ರೆ ನಮ್ಮದು ಅಂತ. ಹಾಗೆ ಅಂತಂದುಕೊಂಡು ರೋಡಿನಲ್ಲಿ ಹಾಕಿರುವಂತಹ ಲೈಟ್ ಅನ್ನ ನಮ್ಮ ಮನೆಗೆ ತಗೊಂಡು ಹೋಗೋ ಹಾಗಿಲ್ಲ. ನಮ್ದು ಹೌದೋ ಅಲ್ವಾ? ಹೌದು. ಆದ್ರೆ ನಮ್ದಿದು ಅಂತ ಅನ್ಕೊಂಡು ಮನೆಗೆ ಆ ಬಲ್ಬ್ ಅನ್ನು ತಗೊಂಡು ಹೋಗೋ ಹಾಗಿಲ್ಲ. ಯಾಕೆ ಅಂದ್ರೆ ನಮ್ಮದೂ ಅದು ಹೊರತಾಗಿ ನಮ್ಮದೇ ಅಲ್ಲ. ಹಾಗೆಯೇ ಭೂಮಿ, ಭೂಮಿಯಲ್ಲಿ ಬೆಳೆಯುವಂತಹ ಪದಾರ್ಥಗಳು, ಗಾಳಿ, ಎಲ್ಲವನ್ನೂ ಕೂಡ ನನ್ನದು, ಭಗವಂತ ನನಗೋಸ್ಕರ ನಿರ್ಮಾಣ ಮಾಡಿ ಕೊಟ್ಟದ್ದು ಅನ್ನುವ ಭಾವನೆಯಿಂದ ಎಲ್ಲವನ್ನು ಚೆನ್ನಾಗಿ ಅನುಭವಿಸಬೇಕು. ಹಾಗೆ ಅಂತಂದುಕೊಂಡು ಇನ್ನೊಬ್ಬರಿಗೆ ಸಿಗಲಾರದಷ್ಟನ್ನ ನಾನೊಬ್ಬನೇ ಎಲ್ಲವನ್ನು ಬಾಚಿ ತಬ್ಬಿಕೊಳ್ಳಬಾರದು. ತನಗಾಗಿ ಅಷ್ಟೇ ಇದೆ ಅಂತನ್ನೋ ಹಾಗಿಲ್ಲ. ಅವುಗಳು ಸ್ಟ್ರೀಟ್ ಲೈಟ್ಗಳು ಸಾರ್ವಜನಿಕವಾದ ಆಸ್ತಿ. ಸಾರ್ವಜನಿಕರ ಆಸ್ತಿ ಅಂದ್ರೆ ನಮ್ಮ ಆಸ್ತಿ ಅಂತಾರೆ. ಉದ್ಯಾನವನಗಳನ್ನ ಸರ್ಕಾರದವರು ನಿರ್ಮಾಣ ಮಾಡಿರ್ತಾರೆ. ಅವು ಎಲ್ಲ ಸರ್ಕಾರಿ ಉದ್ಯಾನವನಗಳು ಅಂದ್ರೆ ನಮ್ಮದು ಅಂತ. ನಮ್ದು ಅಂತ ಅಂದುಕೊಂಡು ನಮ್ಮ ಹೊಲದಲ್ಲಿ ಅಥವಾ ಮನೆಯಲ್ಲಿ ಬಿಟ್ಟಂತಹ ಹಣ್ಣುಗಳನ್ನ ಹೇಗೆ ಕಿತ್ತುಕೊಂಡು ನಾವು ತಿಂತೇವೋ ಹಾಗಲ್ಲಿದನ್ನೆಲ್ಲ ತಿನ್ನೋ ಹಾಗಿಲ್ಲ. ಯಾಕೆಂದ್ರೆ ನಮ್ಮದೂ ಅದು ಹೊರತಾಗಿ ನಮ್ಮದೇ ಅಲ್ಲ. ಅಲ್ಲಿ ಯಾವ್ದೋ ಒಂದು ಚೇರನ್ನು ಹಾಕಿರ್ತಾರೆ ಅಂತಂದ್ರೆ ಇದು ನಮ್ದಿದು ಅಂತ ಅಂದುಕೊಂಡು ಮನೆಗೆ ತರುವ ಹಾಗಿಲ್ಲ.
ಅದರಂತೆ ಈ ಭಗವಂತನ ಮನೆಯಲ್ಲೂ ವಾಸಿಸುವಾಗ ನಮ್ಮದೂ ಅನ್ನುವ ಚಿಂತನೆಯಲ್ಲಿ ನಾವು ಬದುಕಬೇಕೇ ಹೊರತಾಗಿ ನಮ್ಮದೇ ಅನ್ನುವ ಭಾವನೆಯಲ್ಲಿ ಇಲ್ಲಿ ಬದುಕಬಾರದು. ಎಲ್ಲವೂ ತನಗಾಗಿಯೇ ಇರೋದು ಅನ್ನೋ ಭಾವನೆಯಿಂದ ಭೋಗಗಳನ್ನು ಅನುಭವಿಸಬಾರದು. ಹಾಗಾದ್ರೆ ನಮ್ಮದು ಅಂದ್ರೆ ಎಷ್ಟು? ನಮ್ಮದು ಅಂದ್ರೆ ಎಷ್ಟು? ಈ ರೋಡ್ ನಮ್ದು, ಈ ಲೈಟ್ ನಮ್ದು, ಎಲ್ಲಿವರೆಗೂ ನಮ್ದದು? ಆ ದೀಪದ ಕೆಳಗಡೆಯಲ್ಲಿ ನಿಂತಿರುವವರೆಗೂ ಅದು ನಮ್ದು. ಆ ದೀಪದ ಬೆಳಕನ್ನ ಉಪಯೋಗಿಸುವವರೆಗೂ ಅದು ನಮ್ಮದು. ಆಮೇಲೆ ಮತ್ತದ್ರ ಕೆಳಗಡೆಯಲ್ಲಿ ಯಾರು ನಿಂತಿರ್ತಾರೋ ಅವರದ್ದು. ರೋಡಿನ ಒಂದು ಭಾಗದಲ್ಲಿ ಕಾರಿನಲ್ಲೋ ಬಸ್ಸಿನಲ್ಲೋ ಅಥವಾ ಗಾಡಿಯಲ್ಲೋ ನಮ್ಮ ದ್ವಿಚಕ್ರ ವಾಹನದಲ್ಲೋ ಹೋಗುವಾಗ ಈ ರೋಡ್ ನಮ್ದು ಹೌದು ಅಲ್ವೋ? ಹೌದು. ಎಷ್ಟು ಭಾಗ ನಮ್ದು? ಯಾವ ಭಾಗದಲ್ಲಿ ನಾವು ಗಾಡಿಯನ್ನು ನಿಲ್ಲಿಸಿದ್ದೇವೋ ಅಷ್ಟರಲ್ಲಷ್ಟೇ ನಮ್ಮ ಅಧಿಕಾರ. ಪಕ್ಕ ಇದು ನಮ್ದು, ಇಲ್ಲಿ ನಿಲ್ಲಿಸ್ಬೇಡ ಅಂತಂದು ಹೇಳುವ ಅಧಿಕಾರ ನಮಗಿಲ್ಲ. ಹಾಗೆಯೇ ಈ ಆಹಾರ ಪದಾರ್ಥಗಳು, ಭೂಮಿ ಮುಂತಾದವುಗಳೆಲ್ಲ ಎಷ್ಟು ನನ್ನದು ಅಂತಂದ್ರೆ, ಇದು ಬರೀ ಆಹಾರದ್ದನ್ನು ಹೇಳ್ತಾರೆ. ಯಾವತ್ ಭ್ರಿಯೇತ ಜಠರಂ ತಾವತ್ ಸ್ವತ್ವಂ ಹಿ ದೇಹಿನಾಂ. ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ನಮ್ದು ಅಂತ ಹೇಳಿಕೊಳ್ಳಬೇಕು. ಅದಕ್ಕೂ ಮಿಕ್ಕಿ ಇರೋದೆಲ್ಲ ನನ್ನದೇ ಅಂತ ಹೇಳಿಕೊಂಡ ಅಂತಂದ್ರೆ ಸಸ್ತೇನಃ, ಅವನು ಕಳ್ಳ ಅಂತ ಕರೆಸಿಕೊಳ್ಳುತ್ತಾನೆ, ಅವನಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳ್ತಾರೆ. ನನ್ನ ಸ್ವತ್ವ ಎಷ್ಟು, ಈ ಹೊಟ್ಟೆಯಲ್ಲಿ ಎಷ್ಟು ಜಾಗ ಹಿಡಿಯತ್ತೋ ಅಷ್ಟು ಮಾತ್ರ ನನ್ನದು. ಅದಕ್ಕಿಂತ ಮಿಗಿಲಾದ ಸಂಪತ್ತಿದೆ ಅಂತಂದ್ರೆ ಇದೇ, ಯಾರು ಅದನ್ನು ಭೋಗಿಸ್ತಾರೋ ಅವರದ್ದು ಅಷ್ಟೆ. ನಮ್ಮ ಮನೆಯಲ್ಲಿ ನಾವೆಲ್ಲ ಇರ್ತೇವೆ, ಮನೆಯನ್ನು ಬೀಗ ಹಾಕಿಕೊಂಡು ಹೋಗ್ತೇವೆ. ಬೇರೆ ಯಾರಾದ್ರೂ ಬಂದು ಅದನ್ನ ಬೀಗವನ್ನು ತೆಗೆದ್ರು ಅಂತಂದ್ರೆ ಅವನನ್ನ ಕಳ್ಳ ಅಂತ ಕರಿತೇವೆ. ಆದರೆ ಈ ಉದ್ಯಾನವನಗಳಿಗೆ ಅಥವಾ ಲೈಟಿನ ಕೆಳಗಡೆಯಲ್ಲಿ ರಸ್ತೆಯಲ್ಲಿ ನಮ್ಮನ್ ಬಿಟ್ಟು ಬೇರೆಯವ್ರು ಹೋದ್ರು ಅಂತಂದ್ರೆ ಅವರನ್ನ ಕಳ್ಳ ಅಂತ ಕರೆಯೋದಿಲ್ಲ. ಯಾಕೆಂದ್ರೆ ಅವರದ್ದೂ ಅದು. ಹಾಗೆಯೇ ನಾವು ಎಷ್ಟನ್ನ ಪರಿಶ್ರಮದಿಂದ ಗಳಿಸಿದ್ದೇವೋ, ನಮ್ಮ ಪ್ರಾಮಾಣಿಕವಾದ ಪ್ರಯತ್ನದಿಂದ ಎಷ್ಟು ಸಂಪತ್ತನ್ನು ನಾವು ಗಳಿಸಿದ್ದೇವೋ ಅಷ್ಟು ಮಾತ್ರ ನಮ್ಮದೇ ಹೊರತಾಗಿ ಅನ್ಯಾಯದಿಂದ ಗಳಿಸಿದ್ದು ಯಾವುದೂ ನಮ್ಮದಲ್ಲ. ನಮ್ಮ ಭೋಗಕ್ಕೆ ಉಪಯೋಗವಾಗದೇ ಇರುವಂತಹ ಸಂಪತ್ತು ನಮ್ಮ ಸಂಪತ್ತಲ್ಲ.
ಆ ರೀತಿಯಾಗಿ ಹೇಳಿಕೊಳ್ಳುವ ವ್ಯಕ್ತಿ ಅವನು ಸಸ್ತೇನಃ ದಂಡಮರ್ಹತಿ. ಬರೀ ಕಳ್ಳ ಅಷ್ಟೇ ಅಲ್ಲ, ಅವನಿಗೆ ಶಿಕ್ಷೆಯೂ ಆಗಬೇಕು. ಮನೆಯಲ್ಲಿರುವಂತಹ ಭೃತ್ಯರು, ದನ ಕರುಗಳು, ನಾವು ಕಣ್ಣಿಗೆ ಕಾಣು ಬರುವಂತಹ ಯಾವ್ಯಾವ ವಸ್ತುಗಳಿದ್ದಾರೋ ಎಲ್ಲದರಲ್ಲೂ ಕೂಡ ಪರಮಾತ್ಮ ಇದ್ದಾನೆ ಅಂತ ತಿಳಿದುಕೊಳ್ಬೇಕು. ಎಲ್ಲ ಪ್ರಾಣಿಗಳ ರಕ್ಷಣೆ ಜೀವನ ಕರ್ತವ್ಯ ನೋಡಿ. ಅದಕ್ಕೆ ಅಂತ ಅರಣ್ಯ ಸಂರಕ್ಷಣೆಗೋಸ್ಕರ ಅಂತ ಕೆಲವೊಂದಿಷ್ಟು ಡಿಪಾರ್ಟ್ಮೆಂಟ್ ಅನ್ನ ಓಪನ್ ಮಾಡಿರ್ತಾರೆ, ಅದು ಪ್ರಾರಂಭ ಮಾಡಿರ್ತಾರೆ. ವಸ್ತುತಃ ಹಾವು, ಈ ಚಿರತೆಗಳು, ಹುಲಿ, ಸಿಂಹ ಇವೆಲ್ಲವೂ ಕೂಡ ಕ್ರೂರ ಪ್ರಾಣಿಗಳು. ಆದ್ರೆ ಅವುಗಳಿಗೂ ಬದುಕುವ ಹಕ್ಕಿದೆ ಮನುಷ್ಯರಂತೆ. ಅವ್ರು ಇನ್ನೊಬ್ಬರನ್ನು ಕೊಂದು ಬದುಕ್ತಾರ್ರಿ, ಅದಕ್ಕೆ ಅವರನ್ನು ಕೊಂದು ಬಿಡಬೇಕು ಅಂತ ಹೇಳಿದ್ರೆ ಹಾಗಾದ್ರೆ ಜಗತ್ತಿನಲ್ಲಿರುವ ಅರ್ಧಕ್ಕಿಂತ ಮಿಗಿಲಾದ ವ್ಯಕ್ತಿಗಳನ್ನ ಕೊಲ್ಬೇಕಾಗತ್ತೆ. ಯಾಕೆಂದ್ರೆ ಪ್ರತಿಯೊಬ್ಬರು ಪ್ರಾಣಿ ಹಿಂಸೆಯನ್ನು ಮಾಡಿಯೇ ಬದುಕೋರು. ಯಾರು ಪ್ರಾಣಿ ಹಿಂಸೆಯನ್ನು ಮಾಡ್ತಾರೋ ಅವರನ್ನ ಕೊಲ್ಲಬೇಕು ಅಂತಾದ್ರೆ ಮನುಷ್ಯರನ್ನು ಕೂಡ ಹಾಗೆ ಮಾಡಬೇಕು, ಮಾಂಸಾಹಾರವನ್ನು ಮಾಡುವವರನ್ನ. ಹಾಗಾದ್ರೆ ಅವುಗಳ ಆಹಾರ ಅದು. ಪ್ರಕೃತಿ ಎಲ್ಲವನ್ನೂ ಕೂಡ ಸರಿದೂಗಿಸಿಕೊಂಡು ಹೋಗುವಂತಹ ಪ್ರಾಣಿಗಳ ಸಂತಾನವನ್ನೇ ತನ್ನ ಒಡಲಿನಲ್ಲಿ ಇಟ್ಟುಕೊಂಡಿರತ್ತೆ. ಹಾಗಾಗಿ ಎಲ್ಲವನ್ನೂ ಕೂಡ ರಕ್ಷಣೆ ಮಾಡುವಂತಹ ಜವಾಬ್ದಾರಿ ಗೃಹಸ್ಥನದ್ದು. ಗೃಹಸ್ಥನದ್ದು ಅಂದ್ರೆ ರಾಜರದ್ದು, ಪ್ರಜೆಗಳದ್ದು, ಎಲ್ಲರದ್ದು. ಈಗಿನ ಕಾಲದಲ್ಲಿ ಹಾಗೆ ಇದೆ. ಕಾಡಿನ ಸಂರಕ್ಷಣೆ ಆಗ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ಆಗ್ತಾ ಇದೆನೋ ಗೊತ್ತಿಲ್ಲ, ಆದ್ರೆ ಕಾಡಿನ ರಕ್ಷಣೆ, ಅದರಲ್ಲಿರುವ ಪ್ರಾಣಿಗಳ ಸಂರಕ್ಷಣೆ, ಅಲ್ಲಿರುವಂತಹ ಪ್ರಾಣಿಗಳಿಗೆ ಏನಾದ್ರೂ ಆಪತ್ತು ಬಂತು ಅಂದ್ರೆ ಅದನ್ನು ತಡಿಲಿಕ್ಕೋಸ್ಕರ ಅಂತ ಅನೇಕ ಜನ ಪ್ರೊಟೆಸ್ಟ್ಗಳನ್ನು ಮಾಡ್ತಾರೆ. ಯಾಕೆ ಅಂದ್ರೆ ಎಲ್ಲ ಪ್ರಾಣಿಗಳಿಗೂ ಕೂಡ ಬದುಕುವ ಹಕ್ಕಿದೆ ಅನ್ನೋದನ್ನು ತಿಳಿದುಕೊಂಡು ತನ್ನ ಸ್ವಾರ್ಥದ ಉದ್ದೇಶದಿಂದ ಯಾರಿಗೂ ಹಿಂಸೆಯನ್ನು ಕೊಡದೇನೆ ಜೀವನವನ್ನು ಮಾಡೋದು ಗೃಹಸ್ಥನ ಕರ್ತವ್ಯ. ಅದನ್ನು ಹೇಳ್ತಾ ಇದ್ದಾರೆ. ನೃಗೋಖರಾಶ್ವ ಮರ್ಕಾಖು ಸರೀಸೃಪ ವಿಮಕ್ಷಿಕಾನ್ ಆತ್ಮನಃ ಪುತ್ರವತ್ ಪಶ್ಯೇತ್ ತೈರೇಷಾಮಂತರಂ ಕಿಯತ್. ನೃ ಮನುಷ್ಯರು, ಗೋ ಹಸುಗಳು, ಖರ ಭೃತ್ಯರು, ದನ ಕರ ಮುಂತಾದ ಯಾವ್ಯಾವ ಪ್ರಾಣಿಗಳಿವೆ ಎಲ್ಲದರಲ್ಲೂ ಕೂಡ ಪರಮಾತ್ಮನಿದ್ದಾನೆ ಅಂತ ಕಂಡು ಅವುಗಳಲ್ಲಿ ಸ್ನೇಹಭಾವವನ್ನು ಮಾಡಬೇಕು. ಸ್ನೇಹಭಾವ ಅಂತಂದ್ರೆ ಹಾವುಗಳನ್ನೆಲ್ಲ ತಂದು ಪಕ್ಕದಲ್ಲಿ ಬಿಟ್ಕೊಳ್ಬೇಕು ಅಂತಲ್ಲ, ಅವುಗಳಿಗೆ ಹಿಂಸೆಯನ್ನು ಕೊಡದೆ ಇದ್ರೆ ಸಾಕಷ್ಟೆ. ಅವುಗಳ ಪಾಡಿಗೆ ಅವು ಬದುಕುವ ಹಾಗೆ ಅವುಗಳನ್ನು ಬಿಟ್ರೆ ಸಾಕು.
ಇಷ್ಟೇ ಅಲ್ಲದೇನೆ ಬರೀ ಹೀಗೆ ಬದುಕ್ಬೇಕೇನು ಸುಖವನ್ನು ಅನುಭವಿಸೋ ಹಾಗಿಲ್ವಾ? ಇಲ್ಲ, ಚೆನ್ನಾಗಿ ಅನುಭವಿಸ್ಬೇಕು. ತ್ರಿವರ್ಗಂ ನಾತಿ ಕೃಚ್ರೇಣ ಭಜೇತ ಗೃಹಮೇಧಿ ಅಪಿ ಯಥಾ ದೇಶಂ ಯಥಾ ಕಾಲಂ ಯಾವದ್ ದೈವೋಪಪಾದಿತಂ. ಗೃಹಸ್ಥನಾದಂತಹ ವ್ಯಕ್ತಿ ಧರ್ಮ, ಅರ್ಥ, ಕಾಮಗಳು ಅಂತ ಮೂರು ವರ್ಗಗಳು. ಧರ್ಮ ಕಾರ್ಯಗಳನ್ನು ಮಾಡಬೇಕು, ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸಬೇಕು, ಅರ್ಥ ಸಂಪಾದನೆಯನ್ನು ಮಾಡಬೇಕು, ಚೆನ್ನಾಗಿ ದುಡಿಬೇಕು. ಆಮೇಲೆ ಕಾಮ, ತನಗೆ ಬೇಕಾದಂತಹ ಬಯಕೆಗಳನ್ನ ಪೂರೈಸಿಕೊಳ್ಳಬೇಕು, ತನಗಾಗ್ಲಿ ಪರರಿಗಾಗ್ಲಿ, ತನಗೂ ಹಿಂಸೆ ಆಗಿರಬಾರ್ದು. ಕೆಲವೊಂದಿಷ್ಟು ದುಡ್ಡನ್ನ ಸಂಪಾದನೆ ಮಾಡಿಕೊಳ್ಳಬೇಕಾದ್ರೆ ಪ್ರಾಣವನ್ನೇ ಒತ್ತೆಯಾಗಿಟ್ಟು ದುಡ್ಡನ್ನು ಸಂಪಾದನೆ ಮಾಡಿಕೊಳ್ಳುತ್ತಾರೆ. ಆ ಥರ ಇರಬಾರ್ದು. ಯಾಕೆ ಅಂತಂದ್ರೆ ನಾವೆಲ್ಲ ದುಡಿಯುವುದು ಭೋಗಿಸೋದು ನಮಗೋಸ್ಕರ, ಈ ಶರೀರಕ್ಕೋಸ್ಕರ. ಈ ಶರೀರದಲ್ಲಿ ಇದ್ರೆ ಸಾಧನೆ ಉಂಟಾಗತ್ತೆ. ಹಾಗಾಗಿ ತನಗೆ ತೊಂದರೆಯಾಗುವಂತಹ ಅತ್ಯಂತ ಕಠಿಣವಾದ ಪ್ರಾಣಾಪಾಯಕ್ಕೆ ಕಾರಣವಾದಂತಹ ಕೆಲಸಗಳನ್ನ ಮನುಷ್ಯ ಮಾಡಬಾರ್ದು. ಅಂತಹ ಭೋಗಗಳನ್ನು ಅನುಭವಿಸಬಾರ್ದು. ಉದಾಹರಣೆಗೆ ಮದ್ಯಪಾನವನ್ನು ಮಾಡೋದು, ಚಟಗಳನ್ನು ಬೆಳೆಸಿಕೊಳ್ಳುವಂತಹದ್ದು, ಅದೇ ರೀತಿಯ ಮಾದಕ ಪದಾರ್ಥಗಳನ್ನ ಸ್ವೀಕಾರ ಮಾಡುವಂತಹದ್ದು, ಇದು ತನಗೆ ಅಹಿತವನ್ನು ಉಂಟು ಮಾಡುವಂತಹದ್ದು. ಇಂತಹ ವಿಷಯ ಭೋಗಗಳನ್ನು ಅನುಭವಿಸಬಾರದು. ಅದನ್ನು ಮಾಡೋದ್ರಿಂದ ಪರರಿಗೂ ಅಹಿತ ಉಂಟಾಗತ್ತೆ. ಹಾಗಾಗಿ ಯಾವುದು ತನಗೆ ಮತ್ತು ಪರರಿಗೆ ಅಹಿತವನ್ನು ಉಂಟು ಮಾಡತ್ತೋ ಅಂತಹ ಭೋಗಗಳನ್ನು ಚೆನ್ನಾಗಿ ಅನುಭವಿಸಬೇಕು ಗೃಹಸ್ಥನಾದವ. ಎಲ್ಲರ ಜೊತೆಯಲ್ಲಿ ಮಾತನಾಡಬೇಕು, ಮಾತಿಗೂ ಒಂದಿಷ್ಟು ಸಮಯವನ್ನು ಇಡಬೇಕು, ಎಲ್ಲರ ಜೊತೆಯಲ್ಲಿ ಬೆರಿಬೇಕು, ಸಂತೋಷ ಕೂಟಗಳನ್ನು ಮಾಡಬೇಕು, ಹಾಡುಗಳನ್ನು ಹಾಡಬೇಕು, ಎಲ್ಲರೂ ಒಟ್ಟಾಗಿ ಸೇರಿ ಭಗವಂತನ ಕೀರ್ತನೆಗಳನ್ನು ಹೇಳಬೇಕು. ಅದು ಯಥಾ ದೇಶಂ ಯಥಾ ಕಾಲಂ. ಕೆಲವೊಂದಿಷ್ಟು ಪ್ರದೇಶಗಳಿರತ್ತೆ, ಬೇರೆ ಬೇರೆ ದೇಶಗಳಲ್ಲಿ ಹೋದಾಗ ಅಥವಾ ನಮ್ಮ ದೇಶದ ಕೆಲವೊಂದಿಷ್ಟು ಭಾಗಗಳಲ್ಲಿ ಗಣಪತಿ ಹಬ್ಬ ಈಗೇನು ಬಂತು, ಈ ಹಬ್ಬದ ದಿವಸಗಳಲ್ಲೆಲ್ಲ ಇಲ್ಲ ರೀ ಅವೆಲ್ಲ ಹಬ್ಬವನ್ನು ಮಾಡ್ತೇವೆ ಅಂತಂದುಕೊಂಡು ದೇವತೆಗಳು ಕೂಡ ಸಂಚಾರ ಮಾಡದೇ ಇರುವಂತಹ ರಾತ್ರಿ 11, 12, 1 ಗಂಟೆಗೆಲ್ಲ ಆ ಜೋರಾದ ಶಬ್ದವನ್ನ ಕೊಡುವಂತಹ ಸಂಗೀತ ವರ್ಧಕಗಳನ್ನ, ಧ್ವನಿವರ್ಧಕಗಳನ್ನ ಹಾಕಿ ನಾಲ್ಕಾರು ಜನರಿಗೆ ಕಿರಿಕಿರಿ ಆಗೋ ಹಾಗೆ ಮಾಡಬಾರ್ದು, ಪರರಿಗೆ ಅಹಿತವನ್ನುಂಟು ಮಾಡುವಂತಹದ್ದು. ಇದು ಕಾಲಕ್ಕೆ ಅನುಗುಣವಾದದ್ದಲ್ಲ, ಆಮೇಲೆ ದೇಶಕ್ಕೂ ಅನುಗುಣವಾಗಿರ್ಬೇಕು. ನಾವು ಯಾವ ಪ್ರದೇಶದಲ್ಲಿರ್ತೇವೋ, ಸಜ್ಜನರು ಯಾರು ಇರ್ತಾರೋ ಆ ಪ್ರದೇಶದಲ್ಲಿರುವ ಜನರಿಗೆ ಹೊಂದಿಕೆಯಾಗುವಂತಹ ಆಚರಣೆಗಳು ಅಂತ ಯಾವ್ದಿರತ್ತೋ ಆ ಆಚರಣೆಗಳನ್ನ ಕಾಲಕ್ಕೆ ಅನುಗುಣವಾದಂತಹ ಆಚರಣೆಗಳನ್ನ ಚೆನ್ನಾಗಿ ಮಾಡಿಕೊಂಡು ಒಳ್ಳೆ ಊಟವನ್ನ ಒಳ್ಳೆ ಬಟ್ಟೆಗಳನ್ನ ಧರಿಸಿಕೊಂಡು ಭಗವಂತ ಎಷ್ಟು ಕೊಟ್ಟಿದ್ದಾನೋ ಕೊಟ್ಟಿದ್ದು ಬೇಕಾದಷ್ಟಿದೆ ಅಂತ ಚಿಂತಿಸ್ತಾ ಬಾರದೇ ಇರುವಂತಹ ವಿಷಯಗಳ ಕಡೆಯಲ್ಲಿ ಚಿಂತೆಯನ್ನ ಮಾಡದೇನೆ ದೇವರು ಎಷ್ಟು ಕೊಡ್ತಾನೋ ಅಷ್ಟನ್ನ ಸೇವಿಸಿ ಭೋಗ ಮಾಡಿಕೊಂಡು ಸುಖವಾಗಿ ಜೀವನವನ್ನ ನಡೆಸಬೇಕು. ತ್ರಿವರ್ಗಂ ನಾತಿ ಕೃಚ್ಛ್ರೇಣ ಭಜೇತ ಗೃಹಮೇಧಿ ಅಪಿ. ತ್ರಿವರ್ಗಂ ಧರ್ಮ ಅರ್ಥ ಕಾಮ, ದುಡಿಬೇಕು, ಸಂಪತ್ತನ್ನ ಚೆನ್ನಾಗಿ ವಿನಿಯೋಗಿಸಬೇಕು. ಯಾಕೆ ದುಡಿಯೋದೇ ನಮಗೋಸ್ಕರ, ದೇಹದ ಪೋಷಣೆಗೆ, ಆತ್ಮನ ಉದ್ಧಾರಕ್ಕೋಸ್ಕರವಾಗಿ. ಹಾಗಾಗಿ ಯಾವುದನ್ನ ಭೋಗಿಸಿದರೆ ಆತ್ಮನಿಗೆ ಮತ್ತು ದೇಹಕ್ಕೆ ಅಹಿತವಾಗುವುದಿಲ್ಲವೋ ಅಂತಹ ಭೋಗಗಳನ್ನು ಚೆನ್ನಾಗಿ ಅನುಭವಿಸಬೇಕು. ತನಗೆ ಮತ್ತು ಪರರಿಗೆ ಅಹಿತವನ್ನುಂಟು ಮಾಡುವಂತಹದ್ದಾಗಿರಬಾರ್ದು. ನಮ್ಮ ಅರ್ಥ ಸಂಪಾದನೆಯ ಮಾರ್ಗವೂ ನಾಲ್ಕು ಜನರಿಗೆ ಹಿಂಸೆಯನ್ನು ಕೊಡಬಾರ್ದು, ನಾಲ್ಕಾರು ಜನರನ್ನ ಮೋಸ ಮಾಡಿ ದುಡ್ಡನ್ನ ಸಂಪಾದಿಸಬಾರ್ದು, ಕಳ್ಳತನದಿಂದ ದರೋಡತನವನ್ನ ಮಾಡಿ ಇನ್ನೊಬ್ಬರಿಗೆ ಮೋಸ ಮಾಡಿ ದುಡ್ಡನ್ನ ಸಂಪಾದಿಸಬಾರದು. ಅಥವಾ ನಮ್ಮ ವರ್ತನೆ ಮತ್ತೊಬ್ಬರಿಗೆ, ನಮ್ಮ ಭೋಗಗಳು ಮತ್ತೊಬ್ಬರಿಗೆ ಹಿಂಸೆಯನ್ನು ಕೊಡಬಾರದು. ಮತ್ತೊಬ್ಬರಿಗೆ ಹಿಂಸೆಯನ್ನ ಕೊಡದೇ ಇರುವಂತಹ ಕಾಮಗಳ ಭೋಗವನ್ನ ಮಾಡ್ತಾ ಇರಬೇಕು. ಅಂತಹ ಧರ್ಮ ಅರ್ಥ ಕಾಮಗಳನ್ನ ತಾನಾಗಲಿ ಮತ್ತೊಬ್ಬರಿಗಾಗಲಿ ಹಿಂಸೆಯಾಗದೇ ಇರೋ ಹಾಗೆ ಚೆನ್ನಾಗಿ ಅದನ್ನ ದೇವರು ಎಷ್ಟು ಕೊಟ್ಟಿದ್ದಾನೋ ಅದಕ್ಕನುಗುಣವಾಗಿ ಯಾವ ದೈವೋಪಪಾದಿತ ತನ್ನ ಪ್ರಯತ್ನವನ್ನಂತರೂ ಪಡ್ತಾನೆ, ಪ್ರಯತ್ನಕ್ಕೆ ಫಲವನ್ನು ಏನು ಪರಮಾತ್ಮ ಕೊಟ್ಟಿದ್ದಾನೋ ಅದಕ್ಕನುಗುಣವಾಗಿ ಅದನ್ನು ಅನುಭವಿಸ್ಬೇಕು. ಕೆಲವೊಮ್ಮೆ ಏನ್ ಅನ್ಸತ್ತೆ ಅಂದ್ರೆ, ಏನ್ ನಾವ್ ಯಾಕೆ ಮಾಡ್ಬೇಕು, ದೇವ್ರು ಏನೋ ಕೊಟ್ಬಿಡ್ತಾನಲ್ಲ ಬಿಟ್ಬಿಡೋಣ. ಹಾಗಿಲ್ಲ. ನಮ್ಮ ಯಾವ ಶಾಸ್ತ್ರದಲ್ಲೂ ಕೂಡ ಅಜಗರ ವೃತ್ತಿಯಲ್ಲಿರುವಂತಹ ಯತಿಗಳಿಗೆ ಹೊರತುಪಡಿಸಿ ಅವರು ಏನ್ ಬರತ್ತೋ ಬರ್ಲಿ ನಾನು ಕೆಲಸ ಮಾಡೋದಿಲ್ಲ ಅಂತ ಹೇಳುವಂತಹ ಅವರು ಉಪವಾಸ ಇದ್ರು 15 ದಿವಸ ಅಲ್ಲೇ ಇರ್ತಾರೆ. ಆ ತರದ ಸಾಮರ್ಥ್ಯ ಇದೆ ಅಂತಾದ್ರೆ, ಸಂಸಾರದ ಎಲ್ಲ ಜಂಜಾಟಗಳಿಂದ ದೂರವಾಗಿ ಇದ್ದೀರಿ ಅಂತಂದ್ರೆ ಹಾಗೇ ಇರಬಹುದು. ಹಾಗೇ ಇರಬಹುದು ಅಂತಂದ್ರೆ ಅಲ್ಲೂ ಏನು ಕೆಲಸ ಮಾಡದೇ ಇರಬೇಕು ಅಂತ ಅರ್ಥ ಅಲ್ಲ. ಅಲ್ಲೂ ಭಗವದ್ವಿಷಯಕವಾದಂತಹ ಶ್ರವಣಾದಿಗಳನ್ನ ಭಗವಂತನ ಧ್ಯಾನವನ್ನ ಮಾಡ್ಲೇಬೇಕು. ಕರ್ಮಗಳಿರೋದಿಲ್ಲ ಅಂದ್ರೆ ನಾವು ಮಾಡುವಂತಹ ಬಾಹ್ಯ ವ್ಯಾಪಾರಗಳಿರೋದಿಲ್ಲ ಅಷ್ಟೇ ಹೊರತುಪಡಿಸಿ ಯಾವ ಕೆಲಸವನ್ನು ಮಾಡದೇನೆ ಅವರೇನಿರೋದಿಲ್ಲ. ಹಾಗೆಯೇ ಗೃಹಸ್ಥನಾದವನಿಗಂತೂ ಈ ಕರ್ಮಗಳ ಸಂತ್ಯಾಗವೂ ಇಲ್ಲ. ತನಗೆ ವಿಹಿತವಾದ ಕರ್ಮಗಳನ್ನ ಆಚರಣೆ ಮಾಡಲೇಬೇಕು. ಎಷ್ಟೇ ಕಾರ್ಯದ ಒತ್ತಡ ಇದ್ರೂ ಕೂಡ ತಾನು ಆ ಕೆಲಸಗಳನ್ನ ಮಾಡಬೇಕು, ಹರಿಚಿಂತನೆಯಲ್ಲಿ ತೊಡಗಬೇಕು. ಅದರಿಂದ ಏನು ಸಂಪತ್ತು ಪರಮಾತ್ಮನ ಇಚ್ಛೆಯಿಂದ ಬರುತ್ತೋ ಅದರಲ್ಲಿ ಭೋಗಿಸ್ಬೇಕು ಅಷ್ಟೇ. ಹೊರತಾಗಿ ದೇವ್ರು ಕೊಡ್ತಾನ್ ಬಿಡು ಅಂತ ಮನೆಯಲ್ಲಿ ಹಾಗೆ ಕೈಯನ್ನ ಕಟ್ಟಿಕೊಂಡು ಕೂತು ದೇವ್ರು ಕೊಟ್ಟಿದ್ರಿಂದ ಅನುಭವಿಸ್ತೇನೆ, ಹಾಗಲ್ಲ. ನಾವು ನಮ್ಮ ಪ್ರಯತ್ನವನ್ನ ಮಾಡಲೇಬೇಕು. ನಮ್ಮ ಪ್ರಯತ್ನಕ್ಕೆ ಪರಮಾತ್ಮ ಯಾವ ಫಲಗಳನ್ನು ಕೊಡ್ತಾನೋ ಆ ಫಲದಲ್ಲಿ ನಾವು ತಟಸ್ಥವಾಗಿರ್ಬೇಕು. ಅದು ಪರಮಾತ್ಮ ಕೊಟ್ಟಿದ್ದೇ ಹೊರತಾಗಿ ನನ್ನ ಸಾಮರ್ಥ್ಯದಿಂದ ಬಂದದ್ದಲ್ಲ ಅನ್ನುವ ಚಿಂತನೆ ಇರಬೇಕು.
ಅಷ್ಟೇ ಹೊರತಾಗಿ ದೇವ್ರು ಕೊಡ್ತಾನೆ ಬಿಡು ಅಂತಂದು ಹೇಳಿ ಕರ್ಮಗಳನ್ನು ಬಿಟ್ಟು ಕೊಡುವಂಥದ್ದಲ್ಲ. ನಾವು ಮಾಡಿದ ಕರ್ಮಗಳಿಗೆ ಫಲವನ್ನಾಗಿ ಪರಮಾತ್ಮ ಎಷ್ಟನ್ನ ನಮಗೆ ಒದಗಿಸಿರ್ತಾನೋ ಅಷ್ಟರಲ್ಲಿಯೇ ತೃಪ್ತಿಯನ್ನು ಪಡಬೇಕೇ ಹೊರತಾಗಿ ಪಕ್ಕದ ಮನೆಯವರನ್ನು ನೋಡಿ, ಎದುರು ಮನೆಯವರನ್ನು ನೋಡಿ, ನಮ್ಮ ಸಂಬಂಧಿಗಳನ್ನು ನೋಡಿ ಅಯ್ಯೋ ನಮಗೆ ಈ ರೀತಿಯಾಗಿಲ್ಲ ಅಂತ ಮಾನಸಿಕವಾದ ವ್ಯಥೆಯನ್ನು ಪಡಬಾರದು. ಇಷ್ಟೇ ಇದರ ಅಭಿಪ್ರಾಯ. ಇದನ್ನು ಹೇಳಿ ಗೃಹಸ್ಥನಾದವನ ಮತ್ತೊಂದು ದೊಡ್ಡ ಜವಾಬ್ದಾರಿಯನ್ನು ಹೇಳ್ತಾ ಇದ್ದಾನೆ. ಯಾಕೆ ಏನದು? ಆಶ್ವಭ್ಯ ಅಂತೇವ ಸಾಯಿಭ್ಯ ಕಾಮಾನ್ ಸಂವಿಭಜೇದ್ ಯಥ ಆಪ್ತ್ವೈತಾನ್ ಮಹತೋ ದಾರಾನ್ ನೃಣಾಂ ಸ್ವತ್ವ ಗ್ರಹೋ ಯತಃ. ಯಾವ ಪತ್ನಿ, ಈಗ ಹಿಂದಿನ ಕಾಲದಲ್ಲಿ ಒಬ್ಬನಿಗೆ ಅನೇಕ ಜನ ಪತ್ನಿಯರು ಇರ್ತಾ ಇದ್ರು, ಆ ಅಭಿಪ್ರಾಯವನ್ನು ಇಟ್ಕೊಂಡು ಹೇಳ್ತಾ ಇದ್ದಾರೆ. ಇಲ್ಲಿ ಒಬ್ಬಳೇ ಪತ್ನಿ ಆದ್ರಿಂದ ಯಾವ ಪತ್ನಿಯ ಜೊತೆಯಲ್ಲಿ ಇವನಿಗೆ ವಿವಾಹವಾಗಿದೆಯೋ, ಯಾವ ಸ್ತ್ರೀಯ ಜೊತೆಯಲ್ಲಿ ಇವನಿಗೆ ವಿವಾಹವಾಗಿದೆಯೋ ಆ ಪತ್ನಿಗೆ ಜ್ಞಾನ ವಿಷಯದಲ್ಲಿ ಅಥವಾ ಕರ್ಮಗಳ ವಿಷಯದಲ್ಲಿ ಶ್ರದ್ಧೆಯನ್ನು ಹುಟ್ಟಿಸಬೇಕು. ಇದನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಅವಳಿಗೆ ವಿವಾಹವಾಗ್ತಾ ಇತ್ತು. ಪತ್ನಿಗೆ ಗುರು ಯಾರು ಅಂತಂದ್ರೆ ತನ್ನ ಗಂಡನೇ ಗುರು. 12 ವರ್ಷಕ್ಕೆ ಗಂಡನ ಮನೆಗೆ ಅಥವಾ 13 ವರ್ಷಕ್ಕೆ ಗಂಡನ ಮನೆಗೆ ಹೆಣ್ಣು ಬಂದ್ಲು ಅಂತಾದ್ರೆ ಅವಳಿಗೆ ಬೇಕಾದ ಎಲ್ಲ ಸಂಸ್ಕಾರಗಳನ್ನ, ವಿದ್ಯೆಯನ್ನು ಹೇಳಿಕೊಡುವಂತಹ ವ್ಯಕ್ತಿ ಗಂಡ. ಈಗ ಆ ರೀತಿಯಾಗಿಲ್ಲ. ಹೆಣ್ಣು ಮಕ್ಕಳೇ ಒಳ್ಳೆ ಸುಸಂಸ್ಕೃತರಾಗಿದ್ದುಕೊಂಡು ಬಂದ ಗಂಡನಿಗೆ ಎಲ್ಲವನ್ನೂ ತಿಳಿಸಿಕೊಡುವಂತಹ ಮಟ್ಟಿಗೆ ಈಗಿನ ಸಮಾಜದಲ್ಲಿದೆ. ಆಮೇಲೆ ಆ ಬಾಲ್ಯ ವಿವಾಹದ ಪದ್ಧತಿಯು ಈಗ ಹೋಗಿಬಿಟ್ಟಿದೆ. ಒಳ್ಳೆ ಸಂಸ್ಕೃತರಾದಂತಹ ಸ್ತ್ರೀಯರು ಗಂಡನಿಗೆ ತಿಳಿ ಹೇಳಿ, ಅಥವಾ ಇವಳಿಗೆ ಅದರ ಬಗ್ಗೆ ಅಷ್ಟಾಗಿ ಜ್ಞಾನ ಇಲ್ಲ ಅಂತಂದ್ರೆ ಗಂಡನ ಕರ್ತವ್ಯ ಏನು ಅಂದ್ರೆ ಹೆಂಡತಿಗೂ ಕೂಡ ಅವಳಿಗೆ ಈ ಜ್ಞಾನದ ಮಹತ್ವವನ್ನ, ಧರ್ಮದ ಮಹತ್ವವನ್ನ, ಇದೆಲ್ಲವನ್ನು ಕೂಡ ಹೇಳಿಕೊಟ್ಟು ಅವಳ ಸಹಕಾರದಿಂದಲೇ ಇವನು ಎಲ್ಲ ಕೆಲಸಗಳನ್ನು ಮಾಡಬೇಕು. ಯಾಕೆ ಅಂತಂದ್ರೆ ಈ ಗೃಹಸ್ಥಾಶ್ರಮಿಯ ದೊಡ್ಡ ಜವಾಬ್ದಾರಿಯೇ ಇದು, ತನ್ನ ಪತ್ನಿಯ ಜೊತೆಯಲ್ಲಿ ಕೂಡಿಕೊಂಡು ಎಲ್ಲ ಧರ್ಮ ಕಾರ್ಯಗಳನ್ನ ಆಚರಣೆ ಮಾಡುವಂಥದ್ದು. ಅದಕ್ಕೆ ಒಂದು ಪ್ರಸಿದ್ಧವಾದಂತಹ ಮಾತಿದೆ, ಇದು ತಮಗೂ ಕೂಡ ಅನೇಕ ಬಾರಿ ಕೇಳಿರಬಹುದು. ಏನು ಅಂತಂದ್ರೆ, ಯಾವುದೇ ವ್ಯಕ್ತಿ ಪುರುಷನಾದವನು ತಾನು ಎಷ್ಟೇ ಪುಣ್ಯಗಳನ್ನ ಗಳಿಸಿದರು, ಅವನು ಗೃಹಸ್ಥನಾದಂತಹ ವ್ಯಕ್ತಿ, ಮದುವೆಯಾದಂತಹ ವ್ಯಕ್ತಿ, ತಾನು ಎಷ್ಟೇ ಪುಣ್ಯ ಕರ್ಮಗಳನ್ನ ಮಾಡಿದರೂ ಕೂಡ ಆ ಪುಣ್ಯ ಕರ್ಮಗಳ ಅರ್ಧ ಭಾಗ ಅವನ ಪತ್ನಿಗೆ ಹೋಗತ್ತೆ. ಅವಳು ಇವನಿಗೆ ಸಹಕಾರವನ್ನು ಕೊಟ್ಟಿದ್ರು ಅಂತಾದರೆ.
ಅದೇ ಇವನೇನಾದ್ರೂ ಪಾಪಕರ್ಮಗಳನ್ನ ಮಾಡಿದ ಅಂತಾದ್ರೆ ಅದರಲ್ಲಿ ಲವಲೇಶದಷ್ಟು ಭಾಗ ಅವಳಿಗೆ ಇಲ್ಲ. ಅಲ್ಲಿ ವಿಪರೀತವಾಗಿ ಅವಳು ಏನಾದ್ರೂ ಪುಣ್ಯಕರ್ಮಗಳನ್ನ ಮಾಡಿದಳು ಅಂತಾದ್ರೆ ಆ ಪೂರ್ತಿ ಪುಣ್ಯಕರ್ಮ ಅವಳಿಗೇ ಸಂಬಂಧಪಟ್ಟದ್ದೇ ಹೊರತಾಗಿ ಗಂಡನಿಗೆ ಏನೂ ಹೋಗೋದಿಲ್ಲ. ಆದರೆ ಅವಳು ಏನಾದ್ರೂ ತಪ್ಪನ್ನ ಆಚರಿಸಿದಳು ಅಂತಾದ್ರೆ ಅದರ ಅರ್ಧ ಭಾಗ ಗಂಡನಿಗೆ ಹೋಗುತ್ತೆ. ಹಾಗಾಗಿ ಇದು ಇವನ ದೊಡ್ಡ ಕರ್ತವ್ಯ. ಎಲ್ಲ ಯಾವ ಜ್ಞಾನದ ದಾರಿ ಇದೆಯೋ, ಸತ್ಕರ್ಮಗಳ ಅನುಷ್ಠಾನ ಏನಿದೆಯೋ, ಈ ಅನುಷ್ಠಾನದಿಂದ ಸಿಗುವಂತಹ ಫಲ ಏನಿದೆಯೋ, ಈ ಎಲ್ಲವನ್ನೂ ಕೂಡ ತನ್ನ ಮಡದಿಯ ಜೊತೆಯಲ್ಲಿ ಚರ್ಚಿಸಿ ಹೇಗೆ ಬದುಕಬೇಕು ಅಂತ ತಾವಿಬ್ಬರೂ ಕೂಡ ಮಾತನಾಡಿಕೊಂಡು ಆ ಧರ್ಮದ ಮಾರ್ಗದಲ್ಲಿ ತೆರಳಲಿಕ್ಕೆ ಅಂತ ಒಟ್ಟಾಗಿ ನಿಲ್ಲಬೇಕು. ಹಾಗಾಗಿ ಈ ಕರ್ತವ್ಯವನ್ನ ತಾವಿಬ್ಬರು ವಹಿಸಿಕೊಂಡು ಗೃಹಸ್ಥನಾದವನು ಎಷ್ಟು ಹೇಳ್ತಾರೆ ಅಂದ್ರೆ, ನಾಯಿಯಿಂದ ಹಿಡಿದುಕೊಂಡು ಅಂತ್ಯಜ ಅಂತ ಯಾರಿರ್ತಾನೋ, ಮಾಂಸ, ಮನುಷ್ಯರ ಮಾಂಸವನ್ನ ತಿನ್ನುವವನು, ನಾಯಿಯ ಮಾಂಸವನ್ನ ತಿನ್ನುವಂತಹ ವ್ಯಕ್ತಿ ಅಂತ ಯಾರಿದ್ದಾರೋ ಅವನು ಬಹಳ ಕೊನೆಯವನು ಅಂತ ಹೇಳ್ತಾರೆ. ಅಂತಹ ವ್ಯಕ್ತಿಗಳ ಪರ್ಯಂತವಾಗಿ, ಅಂದ್ರೆ ತುಂಬಾ ನಿರ್ಗತಿಕರು ಅಂತ ಅರ್ಥ, ಅಲ್ಲಿಯವರೆಗೂ ಬೇಕಾದಂತಹ ಎಲ್ಲ ಕರ್ಮಗಳನ್ನು ಕೂಡ ಜೀವಿಯಾದವರು ಮಾಡಬೇಕು. ಬಲಿಹರಣಾದಿಗಳನ್ನ, ಅವರಿಗೆ ಬೇಕಾದಂತಹ ಸವಲತ್ತುಗಳನ್ನ ತನ್ನ ಶಕ್ತಿಗೆ ಅನುಗುಣವಾಗಿ ಎಷ್ಟನ್ನು ಕೊಡ್ಲಿಕ್ಕೆ ಸಾಧ್ಯವೋ ಅಷ್ಟನ್ನ ಕೊಡಬೇಕು. ಒಂದು ವೇಳೆ ಪತ್ನಿ ಕೆಟ್ಟವಳಾಗಿದ್ಲು, ತನ್ನ ಸಾಧನೆಗೆ ಅವಳು ಪೂರಕಳಾಗಿಲ್ಲ ಅಂತಂದ್ರೆ ಅವಳಲ್ಲಿ ಮಮತೆಯನ್ನು ಬಿಡಬೇಕು. ಎಷ್ಟೇ ತಿಳಿ ಹೇಳಿದರೂ ಕೂಡ ಈ ತರದ ಅನೇಕ ಕಥೆಗಳು ಬರುತ್ತೆ. ಅವಳಲ್ಲಿ ಮಮತೆಯನ್ನು ಬಿಟ್ಟು ಬಿಡಬೇಕು. ಯಾಕೆ? ಅದು ಮಮತೆಯನ್ನು ಬಿಡೋದು ಅನ್ನೋದು ಅಷ್ಟು ಸುಲಭ ಅಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ, ಮನುಷ್ಯ ತಾನು ಯಾರನ್ನ ಮದುವೆ ಮಾಡಿಕೊಂಡಿರ್ತಾನೋ ಅವಳ ಸುಖಕ್ಕೋಸ್ಕರವಾಗಿ ತನ್ನ ಪ್ರಾಣವನ್ನು ಬಿಟ್ಟು ಬಿಡುತ್ತಾನೆ. ಎಷ್ಟೋ ಸಂದರ್ಭದಲ್ಲಿ ಅನೇಕ ಕಥೆಗಳನ್ನು ನೀವು ಕೇಳಿರ್ತೀರಿ. ತನ್ನ ಹೆಂಡತಿಗೆ ಬೇಕು ಅಂತಂದುಕೊಂಡು ತನ್ನ ತಾಯಿ ತಂದೆಗಳನ್ನು ಕೂಡ ಕೊಂದು ಬಿಟ್ಟಾನು. ಗುರುವನ್ನು ಕೊಲ್ಲಬಹುದು, ಆದರೆ ತನ್ನ ಹೆಂಡತಿಯನ್ನು ಎಂದಿಗೂ ಕೂಡ ಬಿಡಲಾರ. ಇದಕ್ಕೆ ವಿಪರೀತವಾಗಿಯೂ ಅನೇಕ ಘಟನೆಗಳನ್ನು ನಾವು ನೋಡ್ತೇವೆ. ಆದ್ರೆ ಇಲ್ಲಿ ಹೇಳ್ತಾ ಇರುವಂತಹದ್ದು ಇಷ್ಟು. ಆ ಥರದ ಸ್ತ್ರೀಯರ ಕಥೆಗಳನ್ನ ಅನೇಕ ಸಂದರ್ಭದಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲದೇನೆ ಮಹಾದುಷ್ಟನಾದಂತಹ ಹಿರಣ್ಯಕಶಿಪುವಿಗೆ ಕೈಯಾದುವಂತಹ ಹೆಂಡತಿ ಇದ್ದದ್ದನ್ನು ನೋಡಿದ್ದೇವೆ. ರಾವಣನಂತಹ ದುಷ್ಟ ವ್ಯಕ್ತಿಗೆ ಮಂಡೋದರಿಯಂತಹ ಹೆಂಡತಿ ಇದ್ದದ್ದನ್ನು ನೋಡಿದ್ದೇವೆ. ಎರಡೂ ಥರದ್ದು.
ಅವಳು ಗಂಡನನ್ನ ತಿದ್ದಲು ಪ್ರಯತ್ನಿಸಬೇಕು, ಇಲ್ಲ ಅಂದ್ರೆ ತನ್ನ ಸಾಧನೆಗಳನ್ನು ತಾನು ಮಾಡಿಕೊಂಡು ಹೋಗಬೇಕು. ಹೇಗೋ ಅಲ್ಲಿ ಹಾಗೆ ಇಲ್ಲಿಯೂ ಕೂಡ ಗಂಡನಾದವನು ತಿದ್ದಿ ಅವಳಿಗೆ ಒಳ್ಳೆಯ ದಾರಿಯಲ್ಲಿ ಬರುವಂತಹ ಮಾತುಗಳಿಂದಾಗಿ ಅವಳನ್ನ ಸಂತೈಸಬೇಕು. ಒಂದು ವೇಳೆ ಸಂತೈಸ್ಲಿಕ್ಕೆ ಆಗಲಿಲ್ಲ ಅಂತಾದರೆ ಅವಳಲ್ಲಿ ಮಮತೆಯನ್ನಾದ್ರೂ ಬಿಡಬೇಕು, ಪ್ರೀತಿಯನ್ನ ಬಿಡಬೇಕು. ಬಿಟ್ಟು ತಾನು ಸಾಧನೆಯ ಮಾರ್ಗದಲ್ಲಿ ಮುಂದೆ ನಡೆಯಬೇಕು. ತಸ್ಯಾಂ ಸ್ವತ್ವಂ ಸ್ತ್ರೀಯಾಂ ಜಹ್ಯಾದ್ ಯಸ್ತೇನ ಹ್ಯಜಿತೋ ಜಿತಃ. ಯಾಕೆ ಅಂತಂದ್ರೆ ಯಾರು ಇಂತಹ ದುರ್ವಿನೀತರಾದಂತಹ ಪತ್ನಿಯಾಗಿರಬಹುದು, ಪತಿಯೂ ಆಗಿರಬಹುದು. ಏ ಗಂಡ ಏನೋ ಮಾಡ್ತಾ ಇದ್ದಾನೆ ಮಾಡ್ಲಿ ಬಿಡಯ್ಯ ಅಂತಂದುಕೊಂಡು ಹೆಂಡತಿಯೂ ಇರಬಾರ್ದು. ನನ್ನ ಹೆಂಡತಿ ಅಂತಂದುಕೊಂಡು ಅವಳು ಏನು ತಪ್ಪನ್ನು ಮಾಡಿದ್ರು ಸೈರಸಿಕೊಂಡು ಹೋಗುವಂತಹ ಸ್ವಭಾವ ಹೆಂಡತಿಗೂ ಇರಬಾರ್ದು, ಗಂಡನಿಗೂ ಇರಬಾರ್ದು, ಹೆಂಡತಿಗೂ ಇರಬಾರ್ದು. ಅವರಲ್ಲಿ ಮಮತೆಯನ್ನು ಬಿಟ್ಟು ಮಾಡುವ ಕೆಲಸಗಳನ್ನು ಮಾಡಬೇಕು. ಆದರೆ ಸಾಧನೆಯ ದಾರಿಯಲ್ಲಿ ಅಡ್ಡಿ ಬರ್ತಾರೆ, ಅವರಿಂದ ಆಗೋದಿಲ್ಲ ಅಂತಾದ್ರೆ ತನ್ನ ಪಾಡಿಗೆ ತಾನು ಸಾಧನೆಯನ್ನು ಮಾಡಿಕೊಂಡು ಹೋಗಬೇಕೇ ಹೊರತಾಗಿ ಏ ಇಲ್ಲ ಬಿಡು ಇಷ್ಟೇ, ಅವರು ಮಾಡ್ತಾ ಇಲ್ಲ ನಾನು ಮಾಡೋದಿಲ್ಲ ಅಂತ ಬಿಟ್ಟುಕೊಂಡು ಹೋಗುವ ಹಾಗಿಲ್ಲ. ಯಾಕೆ? ಯಾವ ವ್ಯಕ್ತಿಗಳ ಮೇಲೂ ಮಮತೆಯನ್ನ ಅತಿಯಾಗಿ ಯಾಕೆ ಇಟ್ಕೊಳ್ಬಾರ್ದು ಅನ್ನೋದಕ್ಕೊಂದು ಕಾರಣವನ್ನು ಕೊಡ್ತಾರೆ. ಯಾಕೆ? ನಾವು ನಿನ್ನೆ ಹೇಳಿದ ವಿಷಯವೇ, ಇವರು ಎಲ್ಲರೂ ಕೂಡ ಶರೀರಕ್ಕೆ ಸುಖವನ್ನು ಕೊಡುವಂಥವ್ರು. ಹೆಂಡತಿ ಗಂಡನಿಗೆ, ಗಂಡ ಹೆಂಡತಿಗೆ, ಮಕ್ಕಳು ತಂದೆ ತಾಯಿಯರು, ಇವರು ಎಲ್ಲರೂ ಕೂಡ ನಮಗೆ ಆತ್ಮೀಯರು. ಯಾಕೆ ಅಂತಂದ್ರೆ ನಮ್ಮ ಶರೀರಕ್ಕೆ ಸಂಬಂಧಪಟ್ಟವರು, ಈ ಶರೀರಕ್ಕೆ ಸುಖವನ್ನು ಕೊಡುವವರು ಅನ್ನೋ ಕಾರಣದಿಂದ. ಈ ಶರೀರ ಎಂತಹದ್ದು? ಇದು ಹಾಗೆ ಕಾಡಿನಲ್ಲಿ ಎಲ್ಲಾದ್ರೂ ಈ ಶರೀರ ಬಿತ್ತು ಅಂತಂದ್ರೆ ಕ್ರಿಮಿಕೀಟಗಳೆಲ್ಲ ಬಂದು ತಿಂದು ಬಿಡತ್ತೆ. ಅವುಗಳು ತಿಂದು ಅವುಗಳ ಮಲವಾಗಿ ಈ ಶರೀರ ಹೊರಗಡೆ ಬಂದು ಬಿಡತ್ತೆ, ಅಥವಾ ಸುಟ್ಟರೆ ಬೂದಿಯಾಗಿ ಹೋಗತ್ತೆ. ಅಂತಹ ಈ ತುಚ್ಛವಾದ ಶರೀರಕ್ಕೆ ತಾತ್ಕಾಲಿಕವಾಗಿ ಸುಖವನ್ನು ಕೊಡುವಂತಹ ಇವರಲ್ಲಿ ಅತಿಯಾದ ಮಮತೆಯನ್ನು ಬೆಳೆಸಿಕೊಂಡು ಈ ಶರೀರದ ಒಳಗಡೆಯಲ್ಲಿ ಇರುವಂತಹ ಆತ್ಮನ ಅವನತಿಗೆ ಕಾರಣವನ್ನ ಮಾಡಿಕೊಳ್ಬೇಡ, ಅದನ್ನ ಆ ಆತ್ಮನ ಅವನತಿಗೆ ನೀನು ಕಾರಣನಾಗಬೇಡ. ಅದರಿಂದಾಗಿ ಇಂತಹ ವ್ಯಕ್ತಿಗಳಲ್ಲಿ ಯಾರ ಮಮತೆಯನ್ನ ಬಿಟ್ಟು ಇರಬಲ್ಲನೋ ಅಂತಹ ಜ್ಞಾನಿಯಾದಂತಹ ಗೃಹಸ್ಥನೇ ಪರಮಹಂಸರು ಹೊಂದುವಂತಹ ಮೋಕ್ಷವನ್ನು ಪಡೆಯಬಲ್ಲರು. ಅಂದ್ರೆ ಯಾರೋ ಕೆಟ್ಟದನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ಗಂಡ ಹೆಂಡತಿ ಇಷ್ಟೇ ಅಲ್ಲ, ಸ್ನೇಹಿತರು ಯಾವ ಸ್ನೇಹಿತರ ಜೊತೆಯಲ್ಲಿರಬೇಕು, ಯಾವ ಬಂಧು ಬಾಂಧವರ ಜೊತೆಯಲ್ಲಿರಬೇಕು, ಇದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ನಾವೇ ಯಾವ್ದಾದ್ರೂ ಒಬ್ಬ ಮಕ್ಕಳು ಕೆಟ್ಟ ಚಟದಲ್ಲಿ ಇದ್ದಾರೆ ಅಂತಾದ್ರೆ ಅವರ ಬಳಿಯಲ್ಲಿ ನಾವು ನಮ್ಮ ಮಕ್ಕಳನ್ನು ಬಿಡ್ತೇವೋ? ಬಿಡೋದಿಲ್ಲ.
ಯಾವುದೋ ಒಬ್ಬ ಹುಡುಗ ಸ್ಥಿತಿವಂತನಲ್ಲ, ಅವನಿಗೆ ಒಳ್ಳೆಯ ಸ್ವಭಾವ ಇಲ್ಲ ಅಂತಂದ್ರೆ ಅವನ ಜೊತೆಯಲ್ಲಿ ನಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳನ್ನು ಕೊಟ್ಟು ಮದುವೆ ಮಾಡೋದಿಲ್ಲ. ಯಾರ ವ್ಯಕ್ತಿತ್ವ ಸರಿ ಇಲ್ವೋ ಅಂತಹ ಹೆಣ್ಣಿನ ಜೊತೆಯಲ್ಲಿ ಗಂಡನ್ನು ಕೊಟ್ಟು ಮದುವೆ ಮಾಡೋದಿಲ್ಲ. ಸ್ನೇಹವನ್ನ, ಮದುವೆಯನ್ನ ನಾವು ಗುಣಗಳನ್ನು ನೋಡಿಕೊಂಡು ಮಾಡ್ತೇವೆ. ಯಾಕೆ ಅಂತಂದ್ರೆ ಚೆನ್ನಾಗಿರ್ಬೇಕು ಅಂತ. ಈ ಶರೀರದಿಂದ ಸಹಿತರಾದ ಜೀವರು ಚೆನ್ನಾಗಿರ್ಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಪಡುವಾಗ ಆತ್ಮನ ಉನ್ನತಿಗೋಸ್ಕರವಾಗಿ ಯಾರು ಸಾಧನೆಯ ಮಾರ್ಗಕ್ಕೆ, ಇಲ್ಲಿ ಎಲ್ಲ ಹೇಳ್ತಾ ಇರೋದು ಏನೋ ದರೋಡೆ ಮಾಡ್ಬೇಕು, ನಾನ್ ದರೋಡೆ ಮಾಡ್ತೇನೆ ಅಂದ್ರೆ ಮತ್ತೊಬ್ಬ ಸಹಕಾರ ಕೊಡೋದಿಲ್ಲ ಅಂತಂದ್ರೆ ಅವನನ್ನು ಬಿಡ್ಬೇಕು, ಆಥರ ಅಲ್ಲ. ಒಳ್ಳೆಯ ದಾರಿಯಲ್ಲಿ ಹೋಗ್ಲಿಕ್ಕೆ ನಮಗೆ ಯಾರು ಅಡ್ಡಿಯಾಗಿದ್ದಾರೋ ಅವರನ್ನು ಬಿಡ್ಬೇಕು. ನಾವು ಪರೀಕ್ಷೆಗೆ ಅಂತ ಓದ್ಲಿಕ್ಕೆ ಕೂತಿರ್ತೇವೆ, ನಮಗೆ ಯಾರೋ ಪರೀಕ್ಷೆಗೆ ಅಡ್ಡಿಯನ್ನು ಮಾಡ್ತಾ ಇದ್ದಾರೆ, ಓದ್ಲಿಕ್ಕೆ ಸಹಕಾರವನ್ನು ಕೊಡ್ತಾ ಇಲ್ಲ ಅಂತಂದ್ರೆ ಅವ್ರ ಜೊತೆಗೆ ನಾವೇನಿರೋದಿಲ್ಲ. ನಾವು ಅವರನ್ನ ಬಿಟ್ಟು ನಾವು ಪ್ರತ್ಯೇಕವಾಗಿ ಸಾಧನೆಯನ್ನು ಮಾಡ್ಕೊಂಡು ಹೋಗ್ತೇವೆ. ಪರೀಕ್ಷೆಗೆ ಅಂತ ಮಕ್ಕಳು ಓದ್ತಾರೆ. ಆ ರೀತಿಯಾಗಿ ಸಾಧನೆಯ ಮಾರ್ಗದಲ್ಲಿ ನಾವು ತೆರಳಬೇಕು. ಯಾರು ಸಾಧನೆಯನ್ನು ನಿಲ್ಲಿಸದೇನೆ ನೈರಂತರ್ಯವನ್ನ ಕಾದುಕೊಂಡಿರ್ತಾನೋ ಅಂತಹ ವ್ಯಕ್ತಿ ಮಾತ್ರ ಮೋಕ್ಷವನ್ನ ಪಡಬಲ್ಲ, ಹೊಂದಬಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಅನೇಕ ವಿಷಯಗಳನ್ನು ಹೇಳುವವರಿದ್ದಾರೆ. ಅದನ್ನು ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇಂದಿನ ಪಾಠವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿಯ ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.
ನಮಸ್ಕಾರ.